ಚಂದ ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗಿನ ಕರಿಮಣಿಯ ಸರ ಮಾಡಿ ಬಲು ಚಂದ. ಗಂಡನ ಗುರು ಅವ್ವ ಗಂಡ ದೇವರವ್ವ, ಗಂಡನ ಹೊರತು ಗತಿ ಇಲ್ಲ, ಗಂಡನ ಹೊರತು ಗತಿ ಇಲ್ಲ ನನ್ನ ತಂಗಿ, ಗಂಡನ ಸಕಲ ಸೌಭಾಗ್ಯ. ನಾರಿ ಗಂಡನ ಮಾತು ಮೀರಿ ನಡೆಯಲು ಬ್ಯಾಡ, ಸಾರಿ ಹೇಳುವೇನೋ ಕೇಳುವ, ಸಾರಿ ಹೇಳುವೇನೋ ಕೇಳುವ ನನ್ನ ತಂಗಿ, ದಾರಿ ಬಿಡಬ್ಯಾಡ ಕಡೆವರಿಗೆ. ಭೂಮಂಡಲದೊಳಗಿರುವ ಗಂಡ ಸಾರಿಗೆ ಎಲ್ಲ ಒಡ ಹುಟ್ಟಿದವರಂದು ತಿಳಿಯುವ, ಒಡ ಹುಟ್ಟಿದವರಂದು ತಿಳಿಯವ್ವ ನನ್ನ ತಂಗಿ, ಜನಕ್ಕೆಲ್ಲ ಜಾಣಿ ಕಾಯುವ. ತಂಗಳದ ರೊಟ್ಟೆಲ್ಲ ತಂಗಿ ಬೀಗತಿಯಲ್ಲ, ತಾಯಿ ಬೈದವಳು ಮಗಳಲ್ಲ, ತಾಯಿ ಬೈದವಳು ಮಗಳಲ್ಲ, ರಾಜೇದಿ ಗಂಡಗ ಬೈದವಳು ಹೆಂಡತೆಲ್ಲ. ಗಂಡ ಹೆಂಡರು ಚಂದ ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗಿನ ಕರಿಮಣಿಯ ಸರ ಮಾಡಿ ಬಲು ಚಂದ. ಭೂಮಂಡಲದೊಳಗಿರುವ ಗಂಡ ಸಾರಿಗೆ ಅಲ್ಲ, ಒಡ ಹುಟ್ಟಿದವರಂದು ತಿಳಿಯವ್ವ, ಒಡ ಹುಟ್ಟಿದವರಂದು ತಿಳಿಯವ್ವ ನನ್ನ ತಂಗಿ, ಜನಕ್ಕೆಲ್ಲ ಜಾನಿ ಕಾಯವ್ವ. ಕರೆ ಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡು ಓಣ್ಯಾ ನಿಂತು ನಗಬ್ಯಾಡ, ನಡು ಓಣ್ಯಾ ನಿಂತು ನಗಬ್ಯಾಡ ನನ್ನ ತಂಗಿ, ತವರಿಗೆ ಕೆಟ್ಟ ಹೆಸರ ತರಬ್ಯಾಡ. ತಂಗಳದ ರೊಟ್ಟೆಲ್ಲ ತಂಗಿ ಬೀಗತಿಯಲ್ಲ, ತಾಯಿ ಬೈದವಳು ಮಗಳಲ್ಲ, ತಾಯಿ ಬೈದವಳು ಮಗಳಲ್ಲ, ರಾಜೇದಿ ಗಂಡಗ ಬೈದವಳು ಹೆಂಡತೆಲ್ಲ. ಏಡಿಗೆ ತಲೆಯಿಲ್ಲ ಹಾವಿಗೆ ಕಾಲಿಲ್ಲ, ಮೋಡ ಬಂದಲ್ಲಿ ಬಿಸಿಲಿಲ್ಲ, ಮೋಡ ಬಂದಲ್ಲಿ ಬಿಸಿಲಿಲ್ಲ, ಹೆಣ್ಣಿಗೆ ಓಡಿ ಹೋದಲ್ಲಿ ಸುಖವಿಲ್ಲ. ಗಂಡ ಹೆಂಡರು ಚಂದ ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗಿನ ಕರಿಮಣಿಯ ಸರ ಮಾಡಿ ಬಲು ಚಂದ. ಮಡದೀನ ಬಡದಾನ ಮಣದಾಗ ಮರಿಗ್ಯಾನ, ಒಳಗೋಗಿ ಸೆರಗ ಹಿಡದಾನ, ಒಳಗೋಗಿ ಸೆರಗ ಹಿಡಿದು ತಾ ಕೇಳ್ಯಾನ, ನಾ ಹೆಚ್ಚ ನಿನ್ನ ತವರೆಚ್ಚ. ತಾಯಿದ್ದರ ತವರೆಚ್ರಿ, ತಂದಿದ್ದರ ಬಳಗೆಚ್ರಿ, ಸಾವಿರಕ್ಕ ಹೆಚ್ಚ ಪತಿದೇವ, ಸಾವಿರಕ್ಕ ಹೆಚ್ಚ ಪತಿದೇವರಿದ್ದರ ಸಾಕಿದ ತವರ ಮರತೇನ. ಆಕಳದಂತ ಅತ್ತಿ ಗೋಕಿಲದಂತ ಮಾವ, ಗೋಪಾಲ ಕೃಷ್ಣ ಪತಿದೇವ, ಗೋಪಾಲ ಕೃಷ್ಣ ಪತಿದೇವರಿದ್ದರ ಸಾಕಿದ ತವರ ಮರತೇನ, ಸಾಕಿದ ತವರ ಸಾಕಿದ ತವರ ಮರತೇನ.
ಬರ್ತೀನಿ ಆಯ್ತು. ಅವ್ರ ಹೆಸರು ಏನ್ರಿ ನಿಮ್ಮ ಮನೆಯವ್ರ ಹೆಸರು?
ನಮ್ಮದೇ ನಮ್ಮ ನಮ್ಮ
ಅದ ಅವ್ರ ಹೆಸರು ಏನು?
ಶಂಕರಪ್ಪ.
ಶಂಕರಗೌಡ್ರು. ಹ್ಮ್ ಅವ್ರ ಗಡದಾರ?
ಹ್ಞೂ, ಕೊಪ್ಪಳದಾರ ಅವ್ರಿ.
ಹ್ಞೂ, ಕೊಪ್ಪಳದಾರನ್ರಿ. ಅಕ್ಕಿ ಹೆಸರು ಅಕ್ಕಿ ಅಕ್ಕಿ ಅಗಳು ಮೆಕ್ಕಿ ಬೀಜ ಅತ್ತೆ ರೊಟ್ಲೆ ಮುತ್ನೆತ್ತ ರೊಟ್ಟರ್ ಶಂಕರು ಮಾಮಾನ್ರಿ.